ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣವನ್ನು ಪಾವಗಡ ಪಟ್ಟಣದ ಪುರಸಭಾ ಕಾರ್ಯಾಲಯದಲ್ಲಿ ಪುರಸಭಾಧ್ಯಕ್ಷರಾದಂಥ ಸುದೇಶ್ ಬಾಬು ಅವರು ನೆರವೇರಿಸಿದರು. ಈ ವೇಳೆ ಪುರಸಭಾ ಸದಸ್ಯರುಗಳು ಮತ್ತು ಪುರಸಭಾ ಸಿಬ್ಬಂದಿ ಹಾಜರಿದ್ದರು.
ಮಾತ್ರನೇ ಇವತ್ತು ಸಹ ಅಲ್ಲಿ ಭುವನೇಶ್ವರಿ ತಾಯಿಗೆ ನಿತ್ಯ ಪೂಜೆ ನಡೀತದೆ.
ಇನ್ನು ಈ ಒಂದು ಪುರಸಭಾ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಎಂ ಎಸ್ ವಿಶ್ವನಾಥ್ ಅವರು ಕನ್ನಡ ಭಾಷೆಯ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ.
ಹೇಗೆ ನಮ್ಮ ದೇವಸ್ಥಾನಗಳಲ್ಲಿ ದಿವಸ ಮಾಡಿ ಪೂಜೆ ಮಾಡ್ತಾವೋ ಅಲ್ಲಿ ಅನೇಕ ಮಠಗಳಲ್ಲಿ ತಾಯಿ ಭುವನೇಶ್ವರಿಗೆ ನಿತ್ಯ ಪೂಜೆಯನ್ನು ನಡೀತಾ ಇದೆ. ಅದೊಂದೇ ಕರ್ನಾಟಕದಲ್ಲಿ ನಿತ್ಯ ಪೂಜೆ ನಡೀತಕ್ಕಂಥ ಜಾಗ. ಹೀಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನ, ಅತ್ಯುನ್ನತ ಪ್ರಶಸ್ತಿಗಳನ್ನ ಪಡೆದಿದೆ. ಇವತ್ತು ಇಡೀ ದೇಶದಲ್ಲೇನೇ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಕನ್ನಡ ಭಾಷೆ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿದೆ. ಅದೇ ರೀತಿ ನಮ್ಮ ಚಲಾವಣೆ ಮಾಡ್ತಕ್ಕಂಥ ನೋಟಿನಲ್ಲಿ ಒಂದು ನಾಲ್ಕನೇ ಸ್ಥಾನವನ್ನ ಕರ್ನಾಟಕ ಭಾಷೆ ಪಡೆದಿದೆ. ಕನ್ನಡ ಭಾಷೆಯಲ್ಲಿ ನಾಲ್ಕು, ಇವಾಗ ಐದು ನೂರು ರೂಪಾಯಿಗಳು ಅಂತೇಳಿ ನಾಲ್ಕನೇ ಸ್ಥಾನದಲ್ಲಿ ನಮ್ಮ ಭಾಷೆಗೆ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಅನೇಕರು ಈ ಒಂದು ಕರ್ನಾಟಕಕ್ಕೋಸ್ಕರ ಏಕೀಕರಣ ಸಮಿತಿಯಲ್ಲಿ ಹೋರಾಟಗಳನ್ನು ನಡೆಸಿದ್ದಾರೆ, ಗೋಕಾಕ್ ಚಳವಳಿಯನ್ನು ಮಾಡಿದ್ದಾರೆ. ಅದೇ ರೀತಿ ಈಗ ಆ, ಕನ್ನಡ ಭಾಷೆಯಲ್ಲಿ ಅನೇಕ ದಿಗ್ಗಜರು, ಕವಿ ದಿಗ್ಗಜರು, ಪಂಪ, ರನ್ನ, ಜನ್ನ, ಆ, ಇವರೆಲ್ಲ, ಕುಮಾರ ವ್ಯಾಸ ಇವರೆಲ್ಲನೂ ಬರೆದಿದ್ದಾರೆ. ಆದ್ರೆ ನಾವು ಇದನ್ನ ನೋಡಕ್ ಹೋದಾಗ ಪಂಪ, ರನ್ನ, ಜನ್ನ ಅವರೆಲ್ಲರೂ ಅವ್ರ ಮಾತೃಭಾಷೆ ತೆಲುಗು, ಮತ್ತೆ ಅವರು ಹುಟ್ಟಿದೆಲ್ಲನೂ ತಮಿಳ, ಇದು ತೆಲ ಆಂಧ್ರ ಪ್ರದೇಶದಲ್ಲಿ.
ಪಾವಗಡ ಪಟ್ಟಣದ ಪ್ರಥಮ ಪ್ರಜೆಗಳು ಹಾಗೂ ಪುರಸಭೆ ಅಧ್ಯಕ್ಷರು ಆದ ಶ್ರೀಯುತ ಸುದೇಶ್ ಬಾಬು ಅಣ್ಣವರು ಬಂದಿದ್ದಾರೆ. ಅವರಿಗೆ ಸಭೆ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಬಯಸುತ್ತಿದ್ದೇನೆ.
ಕಾರ್ಯಕ್ರಮದಲ್ಲಿ ಪುರಸಭಾಧ್ಯಕ್ಷರಾದಂಥ ಸುದೇಶ್ ಬಾಬು ಅವರು ಮಾತನಾಡಿದ್ದಾರೆ.
ಎಲ್ಲ ಕಡೆ ಹೋಗಿ ಕನ್ನಡ ಮಾತಾಡೋರು ಎಲ್ಲೋ ಒಂದು ಕಡೆ ಇರ್ತಾರೆ. ಕನ್ನಡ ಮಾತಾಡೋರು ಎಷ್ಟು ಸ ಇದು ಅಂದರೆ ನೀವು ಬೆಂಗಳೂರು ನಗರ ನೋಡ್ಬೋದು. ಅಷ್ಟು ದೊಡ್ಡ ಬೆಂಗಳೂರು ನಗರದಲ್ಲಿ ಸುಮಾರು ಮೂರು ಕೋಟಿ ಎರಡು ಕೋಟಿ ಜನ ವಾಸಿಸ್ತಾ ಇರೋ ಕಡೆ ಕರ್ನಾಟಕ ಆದ್ರೂ ಭಾರತ ದೇಶ ಪ್ರಪಂಚದ ಎಲ್ಲ ಕಡೆ ಇರೋ ಜನರು ಬಂದು ಅಲ್ಲಿ ನೆಲೆಸಿ ಆ, ಎಲ್ಲರಿಗೂ ಒಳ್ಳೆ ಸಮಾನ ಅವಕಾಶ ಕೊಡೋರು ಕನ್ನಡಿಗರು ಒಬ್ಬರೇ ಕರ್ನಾಟಕ ಭಾರತದಲ್ಲಿ. ಈ ಥರ ಕನ್ನಡ ಮಾತೆಯನ್ನು ಪೋಷಿಸಿ ಆ, ನಮ್ಮ ಎಲ್ಲರಿಗೂ ಈ ಒಂದು ಶುಭ ಶುಭ ಸಂದರ್ಭದಲ್ಲಿ ಒಳ್ಳೆಯದಾಗಲಿ ಅಂತ ಆಶಿಸ್ತಾ.
ಇನ್ನು ಕಾರ್ಯಕ್ರಮದಲ್ಲಿ ಪುರಸಭಾ ಮುಖ್ಯಾಧಿಕಾರಿ ಜಾಫರ್ ಶರೀಫ್ ಅವರು ಮಾತನಾಡಿದ್ದಾರೆ.
ನಮ್ಮ ಇತಿಹಾಸವನ್ನು ನೋಡೋದಾದರೆ, ಕರ್ನಾಟಕದ ಒಂದು ಹಿಂದೆ ಅಂದರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯವಾಗಿ ಮೈಸೂರು ರಾಜ್ಯ ಆಗಿ ಸ್ಥಾಪನೆ ಆಯಿತು. ಅದೇ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ಎಂದು ಒಂದು ಬದಲಾಯಿಸಿದರು. ಹೀಗೆ ನಾವು ಕನ್ನಡದ ಒಂದು ಮಹತ್ವವನ್ನು ತಿಳ್ಕೊಳ್ಳೋದಾದ್ರೆ ಒಂದು ಐತಿಕ ಪ್ರತ್ಯೇಕ ಐತಿಕ ಅಂತ ಇದು ಪ್ರತ್ಯೇಕ ಅಂದರೆ ಎಲ್ಲರನ್ನೂ ನಾವು ಒಗ್ಗೂಡಿಸ್ಬೇಕು, ಕನ್ನಡಿಗರನ್ನು ಒಗ್ಗೂಡಿಸ್ಬೇಕು. ಆ ಒಂದು ಕನ್ನಡ ಕಲೆ, ಸಂಸ್ಕೃತಿಗೆ ಸಾಂಸ್ಕೃತಿಕ ಶ್ರೀಮಂತವಾದ ಶ್ರೀಮಂತದ ಒಂದು ಒಂದು ಹಿನ್ನೆಲೆ ಇರುವಂಥದ್ದು, ಸಂಗೀತ, ಕಲೆ, ಸಾಂಸ್ಕೃತಿಕ ಸಾಹಿತ್ಯ, ಇದನ್ನು ನಾವು ಇಂದು ಸ್ಮರಿಸಿಕೊಳ್ಳುವ ದಿನ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ನಾವು ಕನ್ನಡ ಭಾಷೆ, ಕನ್ನಡ ನಾಡು ನಮ್ಮ ಎಲ್ಲ ಕನ್ನಡಿಗರ ಒಂದು ಜೀವನದ ಆಶೆ ಅಂತ ಹೇಳ್ತಾ ನಮ್ಮ ಎಲ್ಲವನ್ನು ಕನ್ನಡವನ್ನು ನಮ್ಮ ಕನ್ನಡ ಭಾಷೆಯನ್ನು ಪ್ರೀತಿಸೋಣ, ರಕ್ಷಿಸೋಣ ಮತ್ತು ಮುಂದುವರಿಸೋಣ ಮತ್ತು ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈ ಒಂದು ಮಾತು ಮಾತಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ನಾನು ನಮಸ್ಕರಿಸ್ತೇನೆ.
ಉಪಾಧ್ಯಕ್ಷರಾದ ಮಾಲಿನಿ ತಾಜ್, ಪುರಸಭಾ ಸದಸ್ಯರಾದಂಥ ಕಲ್ಪವೃಕ್ಷ ರವಿ, ರವಿಕುಮಾರ್, ವೆಂಕಟರಮಣಪ್ಪ, ವೇಲು ರಾಜು, ರಾಮಾಂಜಿನಪ್ಪ ಸೇರಿದಂತೆ ಪುರಸಭಾ ನಾಮಿನಿಯ ಸದಸ್ಯರುಗಳು ಮತ್ತು ಪುರಸಭಾ ಸಿಬ್ಬಂದಿ ಹಾಜರಿದ್ದರು. ಇನ್ನು ಪಾವಗಡ ಪಟ್ಟಣದ ಶನಿಮಹಾತ್ಮ ಸರ್ಕಲ್ನಿಂದ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಕಾರ್ಯಕ್ರಮ ನಡೆಯುವ ಸರ್ಕಾರಿ ಜೂನಿಯರ್ ಕಾಲೇಜ್ ಮೈದಾನದವರೆಗೂ ಭವ್ಯವಾದ ಮೆರವಣಿಗೆಯನ್ನು ಏರ್ಪಡಿಸಲಾಗಿತ್ತು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.